ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸ್ವಪ್ನ ಅಂದು ಪಾರ್ಲರ್ಗೆ ಹೋಗಿದ್ದಳು. ತಡವಾಗಿದ್ದಕ್ಕೆ ಹೋಗಲು ಆಗದ ಭಾರ್ಗವ್ ಅವಳ ಹಿಂದೆ ಬಿಟ್ಟಿದ್ದ ಹುಡುಗನಿಗೆ ಹೇಳಿದ್ದ ಅವಳಿಗೆ ಹೆದರಿಸಲು. ಅವ ಕೂಡ ಭಾರ್ಗವ್ ಹೇಳಿದಂತೆ ಸ್ವಪ್ನಳನ್ನು ರಸ್ತೆಯಲ್ಲಿ ಅಡ್ಡಗಟ್ಟಿ ಕಾರಿಗೆ ಕೋಲಿನಿಂದ ಹೊಡೆದಂತೆ ಮಾಡಿ ಹೆದರಿಸುವುದಲ್ಲದೆ ಒಂದೆರಡು ಗಾಜುಗಳನ್ನು ಪುಡಿ ಮಾಡಿಯೇ ಅವಳಿಗೆ ದಾರಿ ಬಿಟ್ಟಿದ್ದ. ಇದೆಲ್ಲವೂ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ ಭಾರ್ಗವನಿಗೆ ತಿಳಿದಿತ್ತು. ಮಧ್ಯಾಹ್ನದ ಹೊತ್ತದು. ಮನೆಯ ನೆನಪಾಗಿ ಭಾರ್ಗವ್ ಊಟದ ಸಮಯಕ್ಕೆ ಸರಿಯಾಗಿ ತನ್ನ ಮನೆಗೆ ನಡೆದಿದ್ದ. ಶರಾವತಿ, ಆಯುಷ್, ಅಮೃತ ಮನೆಗೆ ಬಂದಿದ್ದರು ಎಂದಿನಂತೆ. ಅವರು ಊಟಕ್ಕೆ ಕುಳಿತಾಗ ಬಂದ ಭಾರ್ಗವ್ ಮನೆಗೆ. ಅಣ್ಣ, ಇದೇನಿದು ನೀನಿಲ್ಲಿ? ಪೂರ್ಣನೂ ಬಂದಿದ್ದಾರಾ? ಕೇಳಿದ ಆಯುಷ್. ಇಲ್ಲ, ನಾನೊಬ್ಬನೇ ಬಂದಿದ್ದು ಎನ್ನುತ್ತಾ ಅಲ್ಲೇ ವಾಶ್ ಬೇಸಿನ್ನಲ್ಲಿ ಕೈ ತೊಳೆದು ಊಟಕ್ಕೆ ಕುಳಿತ. ಯಾಕೆ ಭಾವ, ಮಾವನ ಮನೆ ಊಟ ಹಿಡಿಸ್ಲಿಲ್ವಾ? ಕೇಳಿದಳು ಅಮೃತ. ಆ ಥರ ನಾನು ಹೇಳಿದ್ನಾ? ಎಂದ ಭಾರ್ಗವ್ ಅವಳನ್ನೇ ನೋಡುತ್ತಾ ತುಸು ಒರಟಾಗಿ. ಅವಳ ಮಾತೇಕೋ ಅವನಿಗೆ ಹಿಡಿಸಲಿಲ್ಲ. ಬಾಯಿ ಮುಚ್ಚಿದಳು ಅಮೃತ. ನನಗೆ ಮನೆ ನೆನಪಾಯಿತು. ಆಯು ಮತ್ತೆ ಅಮ್ಮನ್ನ ನೋಡಬೇಕು ಅನ್ನಿಸ್ತು. ಊಟಕ್ಕೆ ನೀವು ಮನೆಗೆ ಬಂದಿರ್ತೀರ ಅಲ್ವಾ, ಅದಕ್ಕೆ ಬಂದೆ ಎಂದವನ ತಟ್ಟೆಗೆ ಚಿನ್ನ ಊಟ ಬಡಿಸಿದ. ಅತ್ತೆ, ನಿಮ್ಮ ಮೊಮ್ಮಗ ಊಟಕ್ಕೋಸ್ಕರನೇ ಇಲ್ಲಿಗೆ ಹೀಗೆ ಬಂದರೆ ಅವ್ರು ಏನು ಅಂದ್ಕೊಳ್ಳೋದಿಲ್ಲ? ಪೂರ್ಣಂಗೆ ಗೊತ್ತಾದರೆ ಅವಳು ಬೇಸರ ಮಾಡ್ಕೊಳ್ಳೋದಿಲ್ವಾ ಎಂದರು ಶರಾವತಿ ಅವನಿಗೆ ನೇರವಾಗಿ ಹೇಳದೆ ಪದ್ಮಜ್ಜಿಗೆ ಹೇಳುತ್ತಾ. ಅಮ್ಮ, ನಾನು ಊಟಕ್ಕೋಸ್ಕರ ಬಂದಿಲ್ಲ, ನಿಮ್ಮನ್ನ ನೋಡೋದಕ್ಕೆ ಅಂತ ಹೇಳ್ತಿದ್ದೀನಿ ತಾನೆ. ಯಾಕೆ ಎಲ್ಲದಕ್ಕೂ ಏನಾದರೂ ಅಂತೀರಾ? ಊಟ ಬೇಡ ಬಿಡಿ ಹಾಗಾದರೆ ಎಂದವನೇ ಮೇಲೆದ್ದು ಬಿಟ್ಟ ಕೋಪದಿಂದ. ಅಣ್ಣ ಕುತ್ಕೋ, ನೀನು ಊಟ ಮಾಡು ಎಂದ ಆಯುಷ್. ಬೇಡ ನನಗೆ, ಊಟಕ್ಕೋಸ್ಕರ ಮನೆಗೆ ಬರೋನಲ್ಲ ನಾನು. ಆದರೆ ಇವತ್ತು ಬಂದಿದ್ದೀನಿ ಅಂದಮೇಲೆ ಅರ್ಥ ಮಾಡ್ಕೋಬೇಕಲ್ವಾ ಆಯು? ಶರಾವತಿಯವರನ್ನು ಕೋಪದಿಂದ ನೋಡುತ್ತಾ ಎಂದವ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದ. ಅಮ್ಮ, ನೀವು ಆ ಥರ ಅನ್ಬಾರ್ದಿತ್ತು ಎಂದ ಆಯುಷ್ ಶರಾವತಿಯವರಿಗೆ. ಆಯು, ಅತ್ತೆ ಏನೂ ತಪ್ಪಾಗಿ ಮಾತಾಡಿಲ್ಲ. ಭಾವ ಇಲ್ಲಿ ಊಟ ಮಾಡಿದ್ದು ಅಲ್ಲಿ ಅಕ್ಕನ ಮನೆಯಲ್ಲಿ ಗೊತ್ತಾದರೆ ಅವ್ರು ತಪ್ಪಾಗಿ ತಿಳ್ಕೊಳ್ಳೋದಿಲ್ವಾ ಎಂದಳು ಅಮೃತ. ಆ ಥರ ಏನೂ ಇಲ್ಲ ಅಮೃತ ಎಂದ ಆಯುಷ್. ಶರಾವತಿಯವರಿಗೆ ತಾವು ತಪ್ಪು ಮಾತನಾಡಿದರೆನ್ನಿಸಿತು. ಮನಸ್ಸಿಲ್ಲದೆ ಊಟ ಮಾಡಿ ಮೇಲೆದ್ದರು. ಇತ್ತ ಕೋಣೆಗೆ ಬಂದ ಭಾರ್ಗವ್ ಮಂಚಕ್ಕುರುಳಿದ್ದ. ಯಾಕೋ ಶರಾವತಿಯವರ ಮಾತು ಬೇಸರ ತರಿಸಿತವನಿಗೆ. ಪ್ರೀತಿಯಿಂದ ಅವರನ್ನು ಕಾಣಲು ಬಂದಿದ್ದನಲ್ಲವೇ? ಆದರೆ ಅವನ ಬೇಸರ ಆಯುಷ್ಗೂ ಸಹಿಸದ್ದು. ಊಟದ ತಟ್ಟೆ ಹಿಡಿದು ಅವನ ಕೋಣೆಗೆ ಬಂದೇ ಬಿಟ್ಟ. ಅಣ್ಣ ಎಂದ ಬಾಗಿಲ ಒಳಬಂದು. ಕಣ್ಮುಚ್ಚದೆ ಮಲಗಿದ್ದ ಭಾರ್ಗವ್ ಮೇಲೆದ್ದು ಕುಳಿತ ಅವನ ಧ್ವನಿಗೆ. ಮಲಗಿದೀಯಾ ಎನ್ನುತ್ತಾ ಅವನ ಮುಂದೆ ಬಂದು ಕುಳಿತ. ಇಲ್ಲ ಆಯು ಎಂದವ ಅವನ ಕೈಯಲ್ಲಿದ್ದ ತಟ್ಟೆ ನೋಡಿ ನನಗೆ ಊಟ ಬೇಡ ಎಂದ. ಅಣ್ಣ, ಅಮ್ಮನ ಬಗ್ಗೆ ನಿನಗೆ ಗೊತ್ತೇ ಇದೆಯಲ್ಲ, ಕೋಪಕ್ಕೆ ಅಂದಿದ್ರೂ ಈಗ ನಿನಗಿಂತ ಜಾಸ್ತಿ ಅವರೇ ಬೇಸರ ಮಾಡ್ಕೊಂಡಿರ್ತಾರೆ, ಊಟ ಮಾಡು ಎಂದ.
ಆದರೂ ಬೇಡ ಆಯು ನನಗೆ. ನಿನ್ನೆ ಎಲ್ಲ ನಿಮ್ಮನ್ನು ನೋಡಿರಲಿಲ್ವಲ್ಲ, ಅದಕ್ಕೆ ನೋಡೋದಕ್ಕೆ ಬಂದೆ. ಆದರೆ ಅಮ್ಮ ಎಂದ. ಅಣ್ಣ, ಹೇಳಿದ್ನಲ್ಲ ತಲೆ ಕೆಡಿಸ್ಕೋಬೇಡ ಅಂತ. ನೀನು ಹೀಗೆಲ್ಲ ಮಾಡಿದರೆ ನನಗೂ ಬೇಸರ ಆಗುತ್ತೆ ಎಂದವ ಪ್ರೀತಿಯಿಂದಲೇ ಅವನನ್ನು ಗೆಲ್ಲುವವ. ಇನ್ನವನ ಮಾತಿಗೆ ಭಾರ್ಗವ್ ಇಲ್ಲ ಎನ್ನುವುದಿಲ್ಲ. ತಟ್ಟೆ ಕೈಯಲ್ಲಿ ಹಿಡಿದ. ಮತ್ತೆ ಅಣ್ಣ, ಹೇಗಿದೆ ಮಾವನ ಮನೆ? ಕೇಳಿದ ಆಯು ಅವ ಊಟ ಶುರು ಮಾಡಿದಾಗ. ಅಯ್ಯೋ ಏನು ಕೇಳ್ತೀಯ ಅದನ್ನು. ನಿನ್ನೆ ಅಮ್ಮ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಯಾಕೆ ಹೇಳಿದರು ಅಂತ ನನಗೆ ಅರ್ಥ ಆಯಿತು ಎಂದವನ ಮಾತು ಬಾಗಿಲ ಮರೆಯಲ್ಲಿ ನಿಂತಿದ್ದ ಶರಾವತಿಯವರ ಕಿವಿಗೆ ಬಿದ್ದಾಗ ಹುಬ್ಬು ಗಂಟಾದವು. ಮಗನಿಗೆ ತಪ್ಪಾಗಿ ಮಾತನಾಡಿದ್ದರಿಂದ ಜೀವ ತಡೆಯದೆ ಆಯುಷ್ ಹಿಂದೆ ಬಂದ ಅವರು ಭಾರ್ಗವ್ ಬೇಸರ ಮಾಡಿಕೊಂಡನೇನೋ ಎಂದುಕೊಂಡು ಮರೆಯಲ್ಲೇ ನಿಂತಿದ್ದರು ಅವರಿಬ್ಬರ ಮಾತು ಕೇಳಿಸಿಕೊಳ್ಳುತ್ತಾ. ಅಂದರೆ ನಿನ್ನನ್ನು ಚೆನ್ನಾಗಿ ನೋಡ್ಕೋತಿಲ್ವಾ? ಗಿರಿಧರ್ ಮಾವ ಏನಾದರೂ ಅಂದ್ರಾ? ಕೇಳಿದನವ ಮಾತಿಗೆ. ಇಲ್ಲ, ಎಲ್ಲರೂ ನನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ. ಆದರೆ ನನಗೆ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಯಿತು ಅಷ್ಟೇ. ನಿನಗೆ ಗೊತ್ತೇ ಇದೆಯಲ್ಲ ನನಗೆ ಎಷ್ಟು ಫೆಸಿಲಿಟಿ ಇರಬೇಕು ಅಂತ ಎಂದ ಭಾರ್ಗವ್ ಊಟ ಮಾಡುತ್ತಲೇ ಹೇಳಿದ. ಆಯುಷ್ ಕೇಳಿಸಿಕೊಳ್ಳುತ್ತಿದ್ದನಷ್ಟೇ. ಅವನ ಮಾತಿಗೆ ಶರಾವತಿ ಸಮಾಧಾನಗೊಂಡರು. ಇನ್ನು ನಾನು ಎಲ್ಲ ಬೇಕು ಬೇಡ ನೋಡ್ಕೊಳ್ಳೋದಕ್ಕೆ ಆ ಶುಗರ್ಲೆಸ್ ಇದ್ದಾಳಲ್ಲ ಎಂದವನ ಮೊಗದಲ್ಲಿನ ಪ್ರೀತಿಯ ಭಾವನೆ ಭಾವಜೀವಿ ಆಯುಷ್ಗೆ ಕಾಣದೇ ಇರಲಿಲ್ಲ. ಲಡ್ಡು ಇಷ್ಟ ಅಂತಿದ್ದನು ಈಗ ಶುಗರ್ಲೆಸ್ ಇಷ್ಟ ಅಂತಿದೀಯಾ ಅಣ್ಣ? ಅರ್ಥ ಆಗಲಿಲ್ಲ ನನಗೆ ಛೇಡಿಸಿದ ನೇರವಾಗಿ ಕೇಳದೆ. ಅವಳ ಗುಣ ನನಗೆ ಮೊದಲಿಂದನೂ ಗೊತ್ತಿತ್ತು ಆಯು. ಆದರೆ ತಪ್ಪಾಗಿ ತಿಳ್ಕೊಂಡು ತಪ್ಪು ಮಾಡಿದ್ದೆ. ಈಗ ಎಲ್ಲ ಸರಿಯಾಗಿದೆ ಅಂದಮೇಲೆ ಅವಳ ಬಗ್ಗೆ ಕೋಪ ಇಲ್ಲ ನನಗೆ. ಒಳ್ಳೆಯ ಮಾತಾಡಿದರೂ ತನ್ನ ಪ್ರೀತಿ ಹೇಳಲಿಲ್ಲ ಅವ. ಶರಾವತಿಯವರಿಗೆ ನೆಮ್ಮದಿ ಅವನ ಮಾತು. ಹಾಗಾದರೆ ಸಮಥಿಂಗ್ ಸಮಥಿಂಗ್ ನಗುತ್ತಲೇ ಕೇಳಿದ. ಅವನ ಮಾತಿಗೆ ನಾಚಿದ ಭಾರ್ಗವ್ ಹೌದೆನ್ನಲಾಗದೆ ತಲೆ ಬಗ್ಗಿಸಿ ಊಟ ಮಾಡುತ್ತಾ ನೋ ನೋ ಎಂದ. ಅವನ ನಾಚಿಕೆ ಕಂಡ ಆಯು ಸುಳ್ಳು ಹೇಳ್ಬೇಡ ಅಣ್ಣ ಎಂದಾಗ ತಲೆ ಎತ್ತಿದವನಿಗೆ ಕಂಡಿದ್ದು ಬಾಗಿಲ ಮರೆಯಲ್ಲಿ ನಿಂತಿದ್ದ ಶರಾವತಿಯವರ ಸೀರೆಯ ಅಂಚು. ಅದನ್ನು ನೋಡಿಯೇ ಗೊತ್ತಾಯಿತವನಿಗೆ ಅವರು ಮರೆಯಲ್ಲಿ ನಿಂತು ತಮ್ಮ ಮಾತು ಕೇಳಿಸಿಕೊಳ್ಳುತ್ತಿರುವುದಲ್ಲದೆ ತಾವು ಅಂದಿದ್ದ ಮಾತಿಗೆ ಬೇಸರಪಟ್ಟು ಬಂದಿದ್ದಾರೆಂದು. ಕಣ್ಸನ್ನೆಯಲ್ಲಿ ಆಯುಷ್ಗೆ ತೋರಿಸಿದ. ಅವ ತಿರುಗಿ ನೋಡಿ ನಕ್ಕು ಸುಮ್ಮನಿರುವಂತೆ ಸನ್ನೆ ಮಾಡಿದ ಭಾರ್ಗವನಿಗೆ. ಈಗ ಆಫೀಸ್ಗೆ ಹೋಗ್ತೀಯಾ ಅಣ್ಣ? ಕೇಳಿದ ಆಯುಷ್ ತನ್ನ ಮಾತು ಮುಂದುವರಿಸಿದ. ಶರಾವತಿ ಕೆಳಗಿಳಿದು ಬಂದು ತಮ್ಮ ಕೋಣೆ ಸೇರಿದರು ಭಾರ್ಗವ್ ಊಟ ಮಾಡುತ್ತಿರುವುದನ್ನು ತಿಳಿದು. ಹಾಂ, ನೀನು ಅಮೃತ ಸಂಜೆ ಬರ್ತಿದ್ದೀರಾ ಅಲ್ಲಿಗೆ? ಕೇಳಿದ ಭಾರ್ಗವ್ ಹಿಂದಿನ ದಿನ ಶರಾವತಿ ಹೇಳಿದ ಮಾತನ್ನು ಜ್ಞಾಪಿಸಿದ. ಅಮೃತಾನ ಕೇಳಿಲ್ಲ ಅಣ್ಣ ನಾನು, ಅವಳಿಗೆ ಕೇಳಿ ಕಾಲ್ ಮಾಡ್ತೀನಿ ನಿನಗೆ ಎಂದ. ಓಕೆ ಎಂದ ಭಾರ್ಗವ್ ಊಟ ಮುಗಿಸಿದ. ಮತ್ತೆ ಆಫೀಸಿಗೆ ಹೋಗುವ ಸಮಯವಾದಾಗ ಇಬ್ಬರೂ ಕೆಳಗಿಳಿದು ಬಂದಿದ್ದರು. ಅಮೃತ ಶರಾವತಿ ಕೂಡ ಹಾಲ್ಗೆ ಬಂದಾಗ ಅಮ್ಮ ನಾನು ಹೋಗಿ ಬರ್ತೇನೆ, ಬೆಳಗ್ಗೆ ಬೇಗ ಬನ್ನಿ ಎಂದ ಭಾರ್ಗವ್ ಶರಾವತಿ ಮುಖ ತಿರುಗಿಸಿದರೂ ಅವರಿಗೆ ಹೇಳಿಯೇ ಹೊರನಡೆದ. ಅವ ಹೋದತ್ತ ನೋಡುತ್ತಿದ್ದ ಶರಾವತಿಯವರಿಗೆ ಅವನ ಮೇಲಿನ ಕೋಪ ಸ್ವಲ್ಪ ಕಡಿಮೆ ಆಗಿತ್ತು.
ಅಮ್ಮ, ಅವನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೂ ನೀವು ಹೀಗೆ ಕೋಪ ಮಾಡ್ಕೊಳ್ಳೋದು ಯಾಕೆ? ಕೇಳಿದ ಆಯುಷ್ಗೆ ಅವರಿಬ್ಬರ ಕೋಪ, ಪ್ರೀತಿ ಚೆನ್ನಾಗಿ ಗೊತ್ತು. ಹಾಗೇನಿಲ್ಲ ಆಯು ಎಂದರು ಶರಾವತಿ. ನೀವು ಅವನ ಕೋಣೆ ಹತ್ರ ಬಂದಿದ್ದನ್ನು ಅಣ್ಣ ನೋಡಿದ್ದಾನೆ, ನಾನು ನೋಡಿದ್ದೀನಿ ಆಯುಷ್ ಎಂದಾಗ ಶರಾವತಿ ಅತ್ತಿತ್ತ ನೋಡುತ್ತಾ, ಎಷ್ಟೇ ಆದರೂ ಹೆತ್ತ ಕರುಳು ಆಯು, ಅವನ ಮೇಲಿನ ಪ್ರೀತಿ ಕಾಳಜಿ ಕಡಿಮೆ ಆಗೋದಿಲ್ಲ ಎಂದರು. ಅಂದಮೇಲೆ ಈ ಕೋಪ ಬಿಡಿ ಅಮ್ಮ, ಅಣ್ಣನೂ ಪೂರ್ಣ ಜೊತೆ ಚೆನ್ನಾಗಿದ್ದಾನೆ ಈಗ. ನೋಡೋಣ, ನೀವಿಬ್ಬರೂ ಸಂಜೆ ಅವ್ರ ಮನೆಗೆ ಹೋಗ್ತಿದ್ದೀರಾ ತಾನೇ? ಕೇಳಿದರು ತಾವು ಹಿಂದಿನ ದಿನ ಗಿರಿಧರ್ ಅವರಿಗೆ ಹೇಳಿದ್ದ ಮಾತನ್ನು ಜ್ಞಾಪಿಸಿಕೊಂಡು. ಅತ್ತೆ, ಆಫೀಸ್ನಲ್ಲಿ ಕೆಲಸ ತುಂಬ ಇವೆ, ಸಂಜೆ ಬರೋದು ತಡ ಆಗಬಹುದು, ಅದನ್ನೇ ಹೇಳಬೇಕು ಅಂದ್ಕೊಂಡಿದ್ದೆ ನಿಮ್ಮ ಹತ್ರ. ಸಂಜೆ ಬೇಗ ಬಂದರೆ ಹೋಗ್ತೀವಿ, ಹೇಗಿದ್ರೂ ನಾಳೆ ಭೇಟಿ ಆಗ್ತೀವಲ್ಲ ಎಂದಳು ಅಮೃತ. ಹೇಳಬೇಕೆಂದರೆ ಅವಳಿಗೆ ಹೋಗುವ ಮನಸ್ಸಿರಲಿಲ್ಲ. ಸರಿ, ಯಾವುದಕ್ಕೂ ಸಂಜೆ ಗಿರಿಧರ್ಗೆ ಕಾಲ್ ಮಾಡಿ ಹೇಳು, ಅವರು ನಿಮ್ಮ ದಾರಿ ಕಾಯಬಾರ್ದಲ್ವಾ ಎಂದವರು ಹೊರನಡೆದಾಗ ಇವರು ಜೊತೆಗೆ ನಡೆದು ಕಾರ್ ಹತ್ತಿದರು. ಮತ್ತೆ ಎಲ್ಲರೂ ಆಫೀಸ್ ಸೇರಿದ್ದರು. ಮಧ್ಯಾಹ್ನವೇ ಅಂಗಡಿಯಿಂದ ಬಂದವಳು ಸಂಜೆಯ ಹೊತ್ತಿಗೆ ಭಾರ್ಗವ್ ಬರುವ ದಾರಿಯನ್ನೇ ಕಾಯುತ್ತ ಕುಳಿತಿದ್ದಳು ಪೂರ್ಣ ಮನೆಯಲ್ಲಿ. ಬೆಳಗ್ಗೆ ಅವ ಕೊಟ್ಟ ಮುತ್ತಿನ ಬಿಸಿ ಇನ್ನೂ ಹಾಗೇ ಇತ್ತು ಅವಳಲ್ಲಿ. ಹಾಗಾಗಿ ಅವನ ಎದುರಾಗಲು ಹಾತೊರೆಯುತ್ತಿದ್ದಳು ಹುಡುಗಿ. ಇಲ್ಲಿಗೆ ಬರುವನೋ ಅಥವಾ ತನ್ನ ಮನೆಗೆ ಹೋಗುವನೋ, ಕರೆ ಮಾಡಿ ಕೇಳಲೋ ಬೇಡವೋ ಎಂಬ ಗೊಂದಲವೂ ಇತ್ತು. ಆದರೆ ತನ್ನ ಮನೆಗೆ ಹೋಗುವುದು ಬೇಡವೆಂದು ಅವನೇ ಹೇಳಿದ್ದನಲ್ಲ, ಹಾಗಾಗಿ ಅವನ ಮೇಲೆ ನಂಬಿಕೆ ಇಟ್ಟು ಕಾಯುತ್ತಿದ್ದಳು. ಅವಳ ನಂಬಿಕೆ ಸುಳ್ಳಾಗದಂತೆ ಹಿಂದಿನ ದಿನದಂತೆ 7:30ರ ಹೊತ್ತಿಗೆ ಬಂದ ಭಾರ್ಗವ್. ಬಾಗಿಲಲ್ಲೇ ನಿಂತು ಅವನನ್ನು ಒಳಕರೆತಂದವಳು ಅವ ಮುಖ ತೊಳೆದು ಬಂದಾಗ ಟೀ ಮಾಡಿಕೊಟ್ಟಳು. ಮಾರನೇ ದಿನ ಮನೆ ದೇವರಿಗೆ ಹೋಗುವ ತಯಾರಿಯಲ್ಲಿದ್ದರು ವರುಣ. ಪೂರ್ಣ ಅವರಿಗೆ ಸಹಾಯ ಮಾಡುವಲ್ಲಿ ಇದ್ದಳು. ಭಾರ್ಗವ್ ತನ್ನ ಆಫೀಸ್ ಕೆಲಸ ಏನೂ ಇಲ್ಲವೆಂದು ಅವರು ಮಾಡುತ್ತಿರುವ ತಯಾರಿಯನ್ನೇ ನೋಡುತ್ತ ಕುಳಿತ. ಗಿರಿಧರ್ ಅವರ ಜೊತೆ ಮಾತಾಡಿ ಕಾರಿನಲ್ಲೇ ಹೋಗುವುದೆಂದು ನಿರ್ಧರಿಸಿದ. ಊಟದ ಹೊತ್ತಿಗೆ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿ ಕೋಣೆ ಸೇರಿದರು. ನೆಲಕ್ಕೆ ಹಾಸಿಗೆ ಹಾಸಿ ನಿಂತ ಪೂರ್ಣಳನ್ನೇ ನೋಡಿದ ಭಾರ್ಗವ್, ಸೊಳ್ಳೆ ಹೋಗೋದಕ್ಕೆ ಇವತ್ತೂ ಬತ್ತಿ ಹಚ್ಚೋದಿದ್ರೆ ಹೇಳು, ಈಗಲೇ ಟೆರೇಸ್ ಮೇಲೆ ಹೋಗಿ ಕೂತ್ಕೊಂಡು ಬರೋಣ, ಮಧ್ಯರಾತ್ರಿ ಎದ್ದು ಹೋಗೋದು ಬೇಡ ಎಂದ. ಇವತ್ತು ಅದರ ಟೆನ್ಷನ್ ತಗೋಬೇಡಿ ಎಂದಳು ಚಂದದಿಂದ. ಯಾಕೆ? ಯಾಕಂದರೆ ಅಪ್ಪ ನಮಗೋಸ್ಕರ ಸೊಳ್ಳೆ ಪರದೆ ತಂದಿದ್ದಾರೆ. ನಿನ್ನೆ ನಾವಿಬ್ಬರು ಎದ್ದು ಟೆರೇಸ್ಗೆ ಹೋಗೋದನ್ನು ನೋಡಿದ್ದಾರೆ ಅವರು. ಅದಕ್ಕೆ ಆಫೀಸ್ನಿಂದ ಬರುವಾಗ ಸೊಳ್ಳೆ ಪರದೆ ತಗೊಂಡೇ ಬಂದಿದ್ದಾರೆ ಎಂದಳು. ಅವಳು ಹೇಳಿದ್ದು ಸತ್ಯವೇ ಇತ್ತು. ರಾತ್ರಿ ಇವರಿಬ್ಬರೂ ಎಚ್ಚರವಾಗಿ ಟೆರೇಸ್ಗೆ ಹೋಗಿದ್ದನ್ನು ನೋಡಿದ್ದ ಗಿರಿಧರ್ ಸಮಸ್ಯೆ ತಿಳಿದು ಪರಿಹಾರ ಹುಡುಕಿದ್ದರು. ನನ್ನಿಂದಾನೇ ತೊಂದರೆ ಆಯ್ತೇನೋ ಅಲ್ವಾ? ಕೇಳಿದನವ ಮನಸ್ಸಿಗೆ ಅಹಿತ ಎನ್ನಿಸಿ. ಹಾಗೆಲ್ಲ ಅನ್ಕೋಬೇಡಿ, ತೊಂದರೆ ಏನಿಲ್ಲ ಎಂದವಳು ತಂದಿದ್ದ ಪರದೆ ಹಿಡಿದು ಇದನ್ನು ಕಟ್ಟೋದಕ್ಕೆ ಸಹಾಯ ಮಾಡಿ ನನಗೆ ಎಂದಳು. ಸರಿ ಎನ್ನುತ್ತಾ ಅವಳು ಹೇಳಿದಂತೆ ನಾಲ್ಕು ಮೂಲೆಯಲ್ಲೂ ಪರದೆ ಕಟ್ಟಿ ಭಾರ್ಗವ್ ಹಾಸಿಗೆಗೆ ಬಿದ್ದ ಮೊದಲು. ಅವನ ಸುತ್ತಲೂ ಪರದೆ ಇತ್ತು. ಅವನಿಗೇನೋ ಖುಷಿ ಎನ್ನಿಸಿತು ಹಾಗೆ ಕಂಡು. ಅವನ ಖುಷಿ ನೋಡುತ್ತಾ ಪರದೆಯ ಒಳಬಂದು ಅವನ ಪಕ್ಕದಲ್ಲಿ ಮಲಗಿದ ಪೂರ್ಣಳ ಮುಖದಲ್ಲೂ ಖುಷಿ ಇತ್ತು. ಅದೇನೋ ಇಬ್ಬರು ಮಗುವಂತಾಗಿದ್ದರು ಹಾಗೆ ಪರದೆಯಲ್ಲಿ ಬಂದಿಯಾಗಿದ್ದನ್ನು ನೋಡುತ್ತಾ.
ಇದು ಇದ್ರೆ ಸೊಳ್ಳೆ ಬರೋದಿಲ್ಲ ತಾನೆ? ಕೇಳಿದ ಭಾರ್ಗವ್ ಪರದೆಯನ್ನೇ ನೋಡುತ್ತ. ಇಲ್ಲ, ಸೊಳ್ಳೆ ಒಳಗೆ ಬರೋದಕ್ಕೆ ಎಲ್ಲೂ ಜಾಗ ಬಿಟ್ಟಿಲ್ಲ ತಾನೆ? ಎನ್ನುತ್ತ ಸುತ್ತಲೂ ಒಮ್ಮೆ ನೋಡಿದಳು. ಅವಳಂತೆಯೇ ಭಾರ್ಗವ್ ಕೂಡ ನೋಡಿದಾಗ ಪೂರ್ಣಳ ಪಕ್ಕದಲ್ಲೇ ಸ್ವಲ್ಪ ಪರದೆ ಮೇಲೆದ್ದಂತಿತ್ತು. ಇಲ್ಲಿ ಹಾಗೇ ಬಿಟ್ಟಿದೀಯ ನೋಡು ಎನ್ನುತ್ತ ಅವಳ ಮುಖದ ಮೇಲೆ ಬಾಗಿದವ ಪರದೆಯನ್ನು ಹಾಸಿಗೆಯ ಕೆಳಗೆ ಸಿಕ್ಕಿಸುತ್ತಿದ್ದ. ತನ್ನ ಮೊಗದ ಸನಿಹ ಇರುವ ಅವನ ಮೊಗವನ್ನು ನೋಡುತ್ತಲೇ ಇದ್ದ ಪೂರ್ಣಳ ಕಂಪನ ಮತ್ತೆ ಶುರುವಾಗಿತ್ತು. ಅದರ ಅರಿವಿಲ್ಲದೆ ಒಂದು ಸೊಳ್ಳೆನೂ ಬರಬಾರ್ದು ಒಳಗೆ ಎನ್ನುತ್ತ ಪರದೆಯನ್ನು ಹಾಸಿಗೆಯ ಕೆಳಗೆ ಸಿಕ್ಕಿಸುತ್ತಿದ್ದವನ ಕೆನ್ನೆ ಅವಳ ತುಟಿಗೆ ಒತ್ತಿತು ತಕ್ಷಣ. ಭಾರ್ಗವ್ ಹಿಂದೆ ಸರಿದು ಅವಳ ಮೊಗವನ್ನೇ ನೋಡಿದ. ನಾನೇನೂ ಮಾಡಿಲ್ಲ ಎಂದಳು ಪೂರ್ಣ ಹೆದರುತ್ತ. ಅವಳ ಭಯವನ್ನೇ ಅಸ್ತ್ರ ಮಾಡಿಕೊಳ್ಳುವವ ನಾಲ್ಕನೆಯದು ನೀನೇ ಕೊಡಬೇಕು ಅಂದಿದ್ದೆ ನಾನು. ಆದರೆ ಹೀಗೆಲ್ಲ ಅಲ್ಲ ಎಂದು ಅವಳಿಂದ ಸರಿದು ತನ್ನ ದಿಂಬಿಗೆ ತಲೆ ಇಟ್ಟ. ಇಲ್ಲ ಇಲ್ಲ, ಆ ಥರ ಏನಿಲ್ಲ ಎಂದಳು ಅವನತ್ತ ಮುಖವನ್ನಷ್ಟೇ ತಿರುಗಿಸಿ. ಅವಳತ್ತ ತಿರುಗಿ ಮಲಗಿದ ಭಾರ್ಗವ್ ಮತ್ತೆ ಯಾವ ಥರ? ಕೇಳಿದ ಪ್ರೀತಿಯಿಂದ. ಹಾಗೇನಿಲ್ಲ, ಮಲ್ಕೊಳ್ಳಿ, ಬೆಳಿಗ್ಗೆ ಬೇಗ ಏಳ್ಬೇಕು ಎಂದವಳು ಸೂರು ನೋಡುತ್ತ ಮಲಗಿ ಕಣ್ಮುಚ್ಚಿದಳು. ಅವ ಅವಳನ್ನೇ ನೋಡುತ್ತ ನಿದ್ದೆಗೆ ಜಾರಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.